ಇವಾಗ ನಮ್ಮ ಹಳ್ಳಿ ಐತಲ್ಲ ವಾರದ ವಿಷಯ. ಈಗ ನಮ್ಮ ಹಳ್ಳಿಯಲ್ಲಿ ಜನರ ಉಡುಗೆ ತೊಡುಗೆ ಹೆಂಗಿರುತ್ತಂತ ಹೇಳ್ಬೇಕು. ಹೇಳು. ಮಮ್ಮಿ ಸೀರೆ ಉಟ್ಕಂತಾರ. ಹಾ, ಅಪ್ಪಾಜಿಯವರು ಪ್ಯಾಂಟ್ ಶರ್ಟ್ ಹಾಕೊಂತಾರ. ಮತ್ತ ಹ್ಮ್ ಹ್ಮ್ ಪ್ಯಾಂಟ್ ಶರ್ಟು ಬೆಲ್ಟು ಟೋಪಿ ಹಾಕೊಂತಾರ ಅಣ್ಣಾರ. ಹ್ಮ್ ಮತ್ತ ಹಾ ಅಕ್ಕಾರ. ತಡಿ, ಅದು ಅಭಿನಯ ಗೀತೆ ಮಾಡೋಣ, ಎಲ್ರು ಮಾಡ್ರಿ. ಟಪ್ ಟಪ್ ಶಬ್ದ ಎಲ್ಲಿಂದ ಬಂತು? ಅಡಿಗೆ ಮನೆಯಿಂದ ಬಂತು. ದುಂಡನೆ ರೊಟ್ಟಿ, ಜೋಳದ ರೊಟ್ಟಿ, ಟಪ ಟಪ ಮಾಡಿ ಹಂಚಿನ ಮೇಲ್ ಹಾಕಿ ಉಬ್ಬಿ ಉಬ್ಬಿ ಬಂತು. ಬಂದು ಅಭಿನಯ ಗೀತೆ ಮಾಡೋಣ, ಎಲ್ರು ಮಾಡಿ. ನಮ್ಮ ಮನೆ ಬಾಗಿಲು
ನಮ್ಮ ಮನೆ ಬಾಗಿಲು
ಅಗಲವಿದೆ ನೋಡಲು, ದೊಡ್ಡ ಪಡಸಾಲೆ ಮೇಲೆ ಬೆಳಕಿಂಡಿಯೇ, ಆಡಿ ಪಾಡಿ ನಲಿಯಲು ಕಂಬ ಕಂಬ ಸಾಲು. ನಿನ್ ಕೈಯಾಗ ಮುಚ್ಚಳ ಕೊಟ್ಟಿನಲ್ಲಪ್ಪ, ಇವ್ನ ಇಲ್ಲಿ ಒಂದೊಂದ ಇಡ್ತಾ ಎಣಿಸಿ ಹೇಳು. ಹ್ಮ್ ಹಾ ಎರಡು, ಹ್ಮ್ ಮೂರು, ಎಷ್ಟಪ್ಪ? ನಾಲ್ಕು, ಜೋರಾಗಿ, ಐದು, ಹ್ಮ್ ಎಷ್ಟದವಪ್ಪ? ಏಳು. ಚಿನ್ನಿ ಎಷ್ಟದ ಒಂದಕ್ಕ? ಏಳು. ಕರೆಕ್ಟಾಗಿ ಎಣ್ಸನೆ ನೋಡೋಣ. ಒಂದು, ಎರಡು. ಅವು ಎಷ್ಟದಾವ ಇಲ್ಲಿ ಒಂದೊಂದ ಇಡ್ತಾ ಎಣಸಮ್ಮ. ಎಷ್ಟದವು? ಕರೆಕ್ಟ್ ಹೇಳಿದ್ಲಲ್ಲ ಜಾನು? ಎರಡದಾವಿಲ್ಲ? ಚಪ್ಪಳ ಹಾಕ್ರಿ ಜಾನುಗ. ಬೃಂದಾ, ಅವು ಎಷ್ಟದಾವ ಇಲ್ಲಿ ಒಂದೊಂದ ಇಡ್ತಾ ಎಣಸಮ್ಮ. ಇಲ್ಲಿ ಇಡು. ಹಾ ಹ್ಮ್ ಇಡಮ್ಮ, ಇಟ್ಟ ಅನ್ಬೇಕ. ಹಾ, ಎಷ್ಟದಾವಮ್ಮ ಬೃಂದಾ? ಮೂರ್ ಅದಾವಲ್ಲಮ್ಮ. ಕರೆಕ್ಟ್ ಎಣಸಿದ್ಲಲ್ಲ? ಒಂದು, ಎರಡು, ಮೂರು. ಶ್ರೀನಿವಾಸ, ನಿನ್ ಕೈಯಾಗಲ್ಲಿ ಮುಚ್ಚಳ ಕೊಟ್ಟಿನಲ್ಲಪ್ಪ.